ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. unfiltered kannada YouTube ಚಾನೆಲ್ಗೆ ಸ್ವಾಗತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸೀರಿಯಲ್ ನಟ ಆಗಿದ್ದಂತಹ yash ಇವತ್ತು ಪ್ಯಾನ್ ಇಂಡಿಯಾ ನಟ ಆಗಿ ಬೆಳೆದ್ಬಿಟ್ಟಿದ್ದಾರೆ. ಅಷ್ಟು ದೊಡ್ಡ ಮಟ್ಟಿಗೆ ಯಶ್ಗೆ ತುಂಬ ಕ್ರೇಜ್ ಇದೆ. ಆದರೆ ಇವತ್ತು ರಾಕಿ ಬಾಯಿಯ ಬರ್ತ್ಡೇ, ಬಟ್ roky bai yash ಬರ್ತ್ಡೇಗೆ ಬ್ಯಾನರ್ ಕಟ್ತಾ ಇದ್ದಂತಹ ಸಂದರ್ಭದಲ್ಲಿ ಒಂದು ದುರಂತ ಸಂಭವಿಸಿದ್ದು, ಮೂವರು ಅಭಿಮಾನಿಗಳು ಸಾವನ್ನಪ್ಪಿದ್ದಾರೆ. ಸದ್ಯ yash ಬರ್ಡೇ ದಿನವೇ ಯಶ್ಗೆ ಒಂದು ಬ್ಯಾಡ್ ನ್ಯೂಸ್ ಸಿಕ್ಕಿದೆ. roky bai ತನ್ನ ಬರ್ಡೇಯನ್ನು ಖುಷಿ ಖುಷಿಯಿಂದ ಆಚರಿಸ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ರೆ, ಅಭಿಮಾನಿಗಳು ಅಭಿಮಾನವನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಅವರ ಜೀವಕ್ಕೆ ಕುತ್ತನ್ನು ತಂದುಕೊಂಡಿರೋದು ನಿಜಕ್ಕೂ ಕೂಡ ರಾಕಿ ಬಾಯಿಗೆ ಬೇಸರ ತಂದಿರುವಂತಹ ಸಂಗತಿ. ಹಾಗಾದರೆ ಇದು ಎಲ್ಲ ನಡೆದಿದ್ದು, ಏನು ಘಟನೆ, ಅದೆಲ್ಲವನ್ನ ಹೇಳ್ತಾ ಹೋಗ್ತೀವಿ ಕೇಳೆ. ಸದ್ಯ ಈ ಘಟನೆ ನಡೆದಿರುವಂಥದ್ದು ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಸೂರಣಗಿ ಗ್ರಾಮದಲ್ಲಿ. ಹನುಮಂತ ಅನ್ನುವಂತಹವರು, ಹಾಗೆ ಮುರಳಿ ನಡುವಿನ ಮನೆ ಅನ್ನುವಂಥವ್ರು, ಹಾಗೆ ನವೀನ್ ಅನ್ನುವಂಥವ್ರು ಮೃತ ಯುವಕರು ಅಂತ ಗೊತ್ತಾಗಿದೆ. ದುರಂತ ಏನಪ್ಪಾ ಅಂತ ಅಂದರೆ, ಈ ಮೂವರು ಕೂಡ ಇಪ್ಪತ್ತೊಂದು ವರ್ಷ, ಇಪ್ಪತ್ತು ವರ್ಷ, ಹತ್ತು ವರ್ಷ ಅಂದರೆ ಇನ್ನೂ ಬಾಳಿ ಬದುಕಬೇಕಾಗಿದ್ದವರು, ಅತ್ಯಂತ ಚಿಕ್ಕ ಹುಡುಗರು, ಚಿಕ್ಕ ವಯಸ್ಸಿನ ಹುಡುಗರು. ಸೊ ಇವರು ಸೂರಣಗಿ ಗ್ರಾಮದವರು ಅನ್ನುವಂಥದ್ದು ಸದ್ಯ ಲಭ್ಯ ಆಗ್ತಾ ಇರುವಂತಹ ಇನ್ಫಾರ್ಮೇಷನ್. yash ಅವರ ಬರ್ತಡೇ ಅಂತ ಹೇಳಿಬಿಟ್ಟು, ತಮ್ಮ ನೆಚ್ಚಿನ ನಟನ ಬರ್ಡೇ ಅಂತ ಹೇಳಿಬಿಟ್ಟು, roky bai ಬರ್ಡೇಯನ್ನು ಅದ್ಧೂರಿಯಾಗಿ ಮಾಡಬೇಕು ಅಂತ ಹೇಳಿಬಿಟ್ಟು ಗ್ರಾಮದಲ್ಲಿ ಅಭಿಮಾನಿಗಳೆಲ್ಲ ಒಂದು ಬ್ಯಾನರ್ ಕಟ್ಟೋದಕ್ಕೆ ಮುಂದಾಗ್ತಾರಂತೆ. ಬ್ಯಾನರನ್ನು ಮೇಲೆ ಎತ್ತುವಂತಹ ಜೋಶಲ್ಲಿ ಯುವಕರು ಕೂಡ ಮೇಲೆ ಹೋಗ್ತಾ ಇರ್ತಾರೆ. ಆಗ ಹಾದು ಹೋಗಿ ಮೇ ಆ ವಿದ್ಯುತ್ ವಯರ್ ಮೇಲೆ ಹಾದು ಹೋಗ್ತಾರೆ. ಅದು ಇವರಿಗೆ ಲೈವ್ ವಯರ್ನ ಶಾಕ್ ತಗುಲಿರುವಂಥದ್ದು. ಈ ಸಂದರ್ಭದಲ್ಲಿ ಅಲ್ಲಿ ನಿಂತ್ಕೊಂಡಿದ್ದಂತಹ ಮಂಜುನಾಥ್ ಆಗಲಿ, ದೀಪಕ್ ಆಗಲಿ, ಪ್ರಕಾಶ್ ಆಗಲಿ, ಇವರೆಲ್ಲರಿಗೂ ಕೂಡ ಗಂಭೀರವಾದಂತಹ ಗಾಯ ಆಗಿದೆ. ಕೂಡಲೇ ಅವರನ್ನು ಹತ್ತಿರದ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಗಾಯಗೊಂಡವರಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಈ ಒಂದು ಘಟನೆಯ ಬಗ್ಗೆ ವಿಷಯ ತಿಳಿತಾ ಇದ್ದ ಹಾಗೆ ಅವರ ಪೇರೆಂಟ್ಸ್ ಆಸ್ಪತ್ರೆಗೆ ದೌಡಾಯಿಸಿದ್ದಾರೆ. ಮಕ್ಕಳನ್ನ ಕಳೆದುಕೊಂಡಂತಹ ಪೇರೆಂಟ್ಸು ಕಣ್ಣೀರು ಹಾಕ್ತಾ ಇದ್ದಾರೆ. ಸೊ ಟಾಕ್ಸಿಕ್ ಡೇಟ್ಸ್ನ ನಿರೀಕ್ಷೆಯಲ್ಲಿ ಅಭಿಮಾನಿಗಳಿದ್ರು. ಅಂದರೆ ಆ ಒಂದು ಸಿನಿಮಾದ ತಯಾರಿಯಲ್ಲಿ roky bai ಇರುವಂಥದ್ದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಕೆ ಜಿ ಎಫ್ ಆದಮೇಲೆ ಅವರ ಒಂದು ಅದ್ಭುತವಾದಂತಹ ಸಿನಿಮಾವನ್ನು ಫ್ಯಾನ್ಸ್ ಬಯಸ್ತಾ ಇದ್ದಾರೆ. ಯಾವ ಥರ ಇರಬಹುದು ಅವರ ನೆಕ್ಸ್ಟ್ ಸಿನಿಮಾ, ಹೇಗಿರುತ್ತೆ ಅನ್ನುವಂತಹ ಕ್ಯೂರಿಯಾಸಿಟಿ ಅಭಿಮಾನಿಗಳಲ್ಲಿ ಇತ್ತು. ಸೊ ಈ ಸಿನಿಮಾದ ಕೆಲಸದಲ್ಲಿ ಬ್ಯುಸಿ ಇರುವಂತಹ roky bai ಇವತ್ತು ಅಭಿಮಾನಿಗಳಿಗೆ ಸಿಗ್ತಾ ಇರಲಿಲ್ಲ. ಅಂದರೆ ನಿಮಗೆ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ಇಂತಹ ದೊಡ್ಡ ದೊಡ್ಡ ನಟರೆಲ್ಲ ಬರ್ಡೇ ದಿನ ಸಿಕ್ಕಿದ್ರೆ ಮುಗಿದು ಹೋಯಿತು, ಅಷ್ಟು ಸಾಗರದ ಸಂಖ್ಯೆಯಲ್ಲಿ ಜನ ಬಂದು ಸೇರಿಬಿಡ್ತಾರೆ. ಬೆಂಗಳೂರಿನಲ್ಲಿ ದೊಡ್ಡ ಟ್ರಾಫಿಕ್ ಜಾಮೇ ಆಗೋಗ್ಬಿಡುತ್ತೆ. ಅದರಲ್ಲೂ yash ಅಂತೂ ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಬೇರೆ, ಕೇವಲ ಕನ್ನಡ ಮಾತ್ರ ಅಲ್ಲ, ಬಹುಭಾಷೆಗಳಲ್ಲಿ ಮಿಂಚ್ತಾ ಇರುವಂತಹ, ಬಹುಭಾಷೆಗಳಲ್ಲಿ ಅಭಿನಯಿಸಿರುವಂತಹ ಅದ್ಭುತ ಹೀರೋ. ಸೊ ಹೀಗಾಗಿ ಕೋಟ್ಯಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ. ಸೊ yash ಸದ್ಯ ಅವರ ಸಿನಿಮಾದಲ್ಲಿ, ಅಂದರೆ ಟಾಕ್ಸಿಕ್ ಸಿನಿಮಾದ ತಯಾರಿಯಲ್ಲಿ ಬ್ಯುಸಿಯಾಗಿದ್ದಾರೆ, ಆ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ಬಟ್ ಇವತ್ತೇನಾದರೂ ಅವರು ಬಿಗ್ ಅಪ್ಡೇಟ್ ಕೊಡಬಹುದಾ ಅನ್ನುವಂತಹ ನಿರೀಕ್ಷೆಯಲ್ಲಿ ಇರುವಂತಹ ಸಂದರ್ಭದಲ್ಲೇ ಬೆಳ್ಳಂಬೆಳಗ್ಗೆ ಈ ರೀತಿಯಾದಂತಹ ಒಂದು ಸುದ್ದಿ ಸಿಕ್ಕಿರುವಂಥದ್ದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ಅಭಿಮಾನಿಗಳು ಯಾರೇ ಇರಲಿ, ಅವರು ತಮ್ಮ ಅಭಿಮಾನವನ್ನು ವ್ಯಕ್ತಪಡಿಸುವ ಸಂದರ್ಭದಲ್ಲಿ ಅತ್ಯಂತ ಜಾಗರೂಕರಾಗಿರಿ. ಯಾಕಂದರೆ ಈ ತರಹದ ಘಟನೆಗಳು ನಡೆದ್ರೆ ನಿಮ್ಮನ್ನು ನಂಬ್ಕೊಂಡು ನಿಮ್ಮ ಮನೆಯವರು ಇರ್ತಾರೆ, ಅವ್ರಿಗೂ ಕೂಡ ತುಂಬ ಬೇಜಾರಾಗುತ್ತೆ. ಅದ್ರ ಜೊತೆಗೆ ನೀವು ಯಾರ ಮೇಲೆ ಅಭಿಮಾನ ಇಟ್ಟಿದ್ದೀರಾ, yash ಅವರಾಗಲಿ, ಅವ್ರಿಗೆ ಈ ವಿಷಯ ತಿಳಿದ ತಕ್ಷಣ ಅವ್ರ ಬರ್ಡೇ ದಿನವೇ ಅವ್ರಿಗೊಂದು ಶಾಕಿಂಗ್ ಸುದ್ದಿ ಇದು, ಅಯ್ಯೋ ಈ ಥರ ಆಗೋಯ್ತಲ್ಲ ಅಂತ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಸೊ ಹಾಗಾಗಿ ಅತ್ಯಂತ ಜಾಗರೂಕತೆಯಿಂದ, ಅತ್ಯಂತ ಎಚ್ಚರದಿಂದ ನಿಮ್ಮ ಅಭಿಮಾನವನ್ನು ವ್ಯಕ್ತಪಡಿಸಿ, ಅಭಿಮಾನವನ್ನು ವ್ಯಕ್ತಪಡಿಸುವ ಭರದಲ್ಲಿ ಮೈ ಮರಿಬೇಡಿ ಅನ್ನುವಂಥದ್ದೇ ನಮ್ಮ ಕಳಕಳಿ ಕೂಡ. ಸೊ ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ.